ಲಿಖಿತ ಮೂಲಕ ಇಲ್ಲಿ ತಿಳಿಸಿದ್ರೆ ಇಲ್ಲೇ ಕೆಲವೆಲ್ಲ ಕೂಡ ನಾವು ಬಗೆಹರಿಸಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ಕಾನೂನು ಚೌಕಟ್ಟಲ್ಲಿ ನಾವು ಆ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ಆ ಒಂದು ಅರ್ಜಿಯನ್ನ ರವಾನೆ ಮಾಡಿ ನಿಮ್ಮ ಒಂದು ಅರ್ಜಿಯನ್ನ ಒಂದು ಕೆಲವೇ ದಿನಗಳಲ್ಲಿ, ಒಂದು ಹತ್ತು ಹದಿನೈದು ದಿವಸಗಳಲ್ಲಿ ಬಗೆಹರಿಸುವಂತ ಕಾರ್ಯ ಕೂಡ ಈಗ ಸಿದ್ಧರಾಗಿದ್ದೀವಿ ಮೇಡಮ್ ಅವರ ಆದೇಶದ ಪ್ರಕಾರ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಕೆಲವು ಯೋಜನೆಗಳು, ನಮ್ಮ ನಮ್ಮಲ್ಲಿರ್ತಕ್ಕಂಥ ಯೋಜನೆಗಳಾದಂತ ನರೇಗಾ ಯೋಜನೆ ಇರ್ಬೋದು. ಇಲ್ಲಿ ಕೆಲವರು ಅರ್ಜಿ ಕೊಡಕ್ಕೆ ಅಕಸ್ಮಾತ್ ಇಲ್ಲಿ ಬಂದಿಲ್ಲ ಅಂದ್ರೆ ಕೂಡ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಕಾಲ ಯೋಜನೆ ಅಂತ ಹೇಳ್ಬಿಟ್ಟು, ನಾಡ ಕಚೇರಿ ಸರ್ವಿಸಸ್ ಅಂತ ಹೇಳ್ಬಿಟ್ಟು ನೀವು ಈಗಾಗಲೇ ಕೇಳಿರ್ತೀರಿ. ನಾಡ ಕಚೇರಿ ಸರ್ವಿಸ್ ಅಂದ್ರೆ ನಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರ್ಬೋದು, ನಮ್ಮ ಕೃಷಿ ಸರ್ಟಿಫಿಕೇಟ್ ಇರ್ಬೋದು, ಬರ್ತ್ ಸರ್ಟಿಫಿಕೇಟ್ ಇರ್ಬೋದು, ಯಾವುದೇ ಒಂದು ಆ ಒಂದು ಆರ್ ಟಿ ಸಿ ಪಾನಿ ಇರ್ಬೋದು, ಯಾವುದೇ ಸರ್ಟಿಫಿಕೇಟ್ ದೃಢೀಕರಣ ಪತ್ರ ನಿಮ್ಗೆ ಬೇಕಂತಂದ್ರೆ ನೀವು ಆ, ಇಷ್ಟು ದಿನ ಏನ್ ಮಾಡ್ತಾ ಇದ್ರು, ತಾಲೂಕು ಆ, ಹೋಬಳಿ ಹೆಡ್ ಕ್ವಾರ್ಟರ್ ಹೋಗ್ಬಿಟ್ಟು ಆ ನಾಡ ಕಚೇರಿಯಲ್ಲಿ ಆ, ಒಂದು ಸರ್ವಿಸ್ಗೆ ನೀವು ಅಪ್ಲೈ ಮಾಡ್ತಾ ಇದ್ರು. ಈಗ ಆ ಅವಕಾಶ ಇಲ್ಲ. ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲೇ ಕೂಡ ನಾವು ನಲವತ್ತ ನಾಲ್ಕು ಗ್ರಾಮ ಪಂಚಾಯತಿಯಲ್ಲಿದೆ. ಆ ಒಂದು ಗ್ರಾಮ ಪಂಚಾಯತಿ ಸಿಬ್ಬಂದಿ ನೀವು ಅರ್ಜಿ ಕೊಟ್ಟಿದ ತಕ್ಷಣ ನಲವತ್ತೈದು ದಿನ ಒಳಗಡೆ ನಿಮ್ಮ ಅರ್ಜಿಯನ್ನ ಇತ್ಯರ್ಥ ಮಾಡುವಂತ ಅವಕಾಶ ಈಗ ಘನ ಸರ್ಕಾರ ನಮ್ಗೆ ಮಾಡಿಕೊಟ್ಟಿದೆ. ಮಾನ್ಯರೇ, ಈಗಾಗಲೇ ನಮ್ಮ ತಲುಪುವಂತ ಕಾರ್ಯ ಕೂಡ ನಾವು ಮಾಡ್ತಾ ಇದ್ದೀವಿ. ಈಗ ಎನ್ ಆರ್ ಎಲ್ ಎಂ ಯೋಜನೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಇದೆ, ತಮಗೂ ಕೂಡ ಗೊತ್ತಿರ್ತದೆ. ಇಲ್ಲಿರ್ತಕ್ಕಂಥ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ಹೆಣ್ಣು ಮಕ್ಕಳು ಕೂಡ ಎನ್ ಆರ್ ಎಲ್ ಎಂ ಯೋಜನೆಯಲ್ಲಿ ನಾವು ಈಗಾಗಲೇ ತಾಲೂಕಲ್ಲಿ ಏಳು ಕೋಟಿ ರೂಪಾಯಿ ಈ ಹೆಣ್ಣು ಮಕ್ಕಳ ಅಭಿವೃದ್ಧಿಗೋಸ್ಕರ ಅವರ ಒಂದು ಜೀವನೋಪಾಯ, ಅವರ ಒಂದು ಕುಲಕಸುಬು ಏನಿದೆಯೋ ಅಲ್ಲೇ ಮನೆಯಲ್ಲಿ ಏನೋ ಅವರು ಒಂದು ಚಕ್ಲಿ ಇರ್ಬೋದು, ನಿಪ್ಪಟ್ಟು ಇರ್ಬೋದು, ಅಲ್ಲಿ ಒಂದು ವ್ಯಾಪಾರ ಇರ್ಬೋದು, ಒಂದು ಸೀಮೆ ಹಸು ಮೇಯಿಸೋದು ಮೇಯಿಸೋದು ಇರ್ಬೋದು, ಅದಕ್ಕೆಲ್ಲ ಲೋನ್ ಕೊಡೋಕೆ ಆ, ನಮ್ಮ ಆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲ ಒಂದು ಸಂಘ, ಗ್ರಾಮ ಪಂಚಾಯತಿ ಜಿ ಪಿ ಎಲ್ ಅಂತ ಹೇಳ್ಬಿಟ್ಟು ಒಂದು ಸಂಘ ಮಾಡಿಕೊಂಡು ಆ ಸಂಘದಲ್ಲಿ ಅಧ್ಯಕ್ಷರು ಮಾಡಿ ಆ ಅಧ್ಯಕ್ಷರ ಮುಖಾಂತರ ನಾವು ಏಳು ಕೋಟಿ ರೂಪಾಯಿಗಳನ್ನ ಆ, ನಮ್ಮ ಒಂದು ಈ ತಾಲೂಕಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಅವರ ಅವರ
ಏನ್ ಮಾಡಿದೀರ ಅಂತ ಹುಡುಗರು ಕೇಳೋದ್ ತಪ್ಪಲ್ಲ, ನಾವು ಉತ್ತರ ಕೊಡ್ಬೇಕು, ನಮ್ ಧರ್ಮ. ಊರಿಗೆ ಬಂದಾಗ ಮಾತಾಡ್ಬೇಡಿ, ಅಲ್ಲಿ ಮಾತಾಡ. ಮೂವತ್ ಮನೆ ಹಾಕೊಟ್ಟಿದೀವಿ. ಜೀಡ್ಮಾಕ್ನಳ್ಳಿಗೆ ರಸ್ತೆ ಇರ್ಲಿಲ್ಲ, ರಸ್ತೆ ಮಾಡಿದೀವಿ ನಾವು. ಹೇಳ್ಬೇಕಾಗಿತ್ತು, ಇಲ್ಲಿರೋ ಅಂತವ್ರು ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಕೇಳ್ತಾ ಇದ್ದೀರಾ ಅಷ್ಟೇ. ಮೀಟಿಂಗ್ ಬಂದಾಗ ಕೇಳ್ತಾ ಇದ್ದೀರಾ, ತಪ್ಪೇನಿಲ್ಲ ಕೇಳಿರೋ ಅಂತದ್ದು. ಜವಾಬ್ದಾರಿ ಆಗತ್ತೆ, ಒಂದ್ ಶಾಸಕರದ್ದು ಜವಾಬ್ದಾರಿ ಆಗಿರತ್ತೆ.
ಹತ್ತು ತಿಂಗಳಾಗಿದೆ. ಒಂದ್ ವರ್ಷ ಹತ್ತು ತಿಂಗಳಲ್ಲಿ ಬರೀ ಐದು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಿರೋದು ಒಂದೇ ಸರ್ಕಾರ ಮಾಡಿರುವಂತದ್ದು, ಇನ್ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ ಅಂತಂದ್ಬಿಟ್ಟು ಅದರ ಪ್ರಚಾರ ಜಾಸ್ತಿ ಆಗ್ತಾ ಇದೆ. ಅದರ ಪ್ರಚಾರದ ಜೊತೆ ನೀವು ಸತ್ಯ ಕೂಡ ತಿಳ್ಕೋಬೇಕು. ಗ್ಯಾರಂಟಿ ಪ್ರೋಗ್ರಾಮ್ಗಳು ಯಾಕೆ ತಂದಿದ್ದು ಅಂತಂದ್ರೆ ಆಲೋಚನೆ ಮಾಡಿ, ಕೋವಿಡ್ ಆದ್ಮೇಲೆ, ಕೋವಿಡ್ ತದನಂತರ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಜನಗಳ ಜೀವನದ ವ್ಯವಸ್ಥೆಯನ್ನ ಸುಧಾರಿಸಬೇಕು ಅಂತಂದ್ಬಿಟ್ಟು ಏನೆಲ್ಲ ಕಾರ್ಯಕ್ರಮಗಳು ಮಾಡಿದ್ರೆ ರೈತರನ್ನ, ಬಡವ್ರನ್ನ, ಕೂಲಿ ಕಾರ್ಮಿಕರನ್ನ ಸ್ವಲ್ಪ ಸುಧಾರಿಸೋ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಈ ಐದು ಗ್ಯಾರಂಟಿ ಪ್ರೋಗ್ರಾಮ್ಗಳು ಮಧ್ಯವರ್ತಿಗಳಿಲ್ಲದೆ ಪ್ರತಿಯೊಂದು ಕುಟುಂಬಕ್ಕೆ ನೇರವಾಗಿ ಅನುಕೂಲ ಆಗ್ಬೇಕು ಅಂತ ಅಂದ್ಬಿಟ್ಟು ಮಗೆ ಮೊದಲನೇದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಾರ್ಯಕ್ರಮನ ಮಾಡ್ತಾರೆ ಸರ್ಕಾರ. ಜವಾಬ್ದಾರಿಗೆ ಬಂದ ಮೇಲೆ ಒಂದ್ ವರ್ಷ ಹತ್ತು ತಿಂಗಳಾಗಿದೆ. ಒಂದ್ ವರ್ಷ ಹತ್ತು ತಿಂಗಳಲ್ಲಿ ಹದಿನೆಂಟು ತಿಂಗಳು ನಿಮ್ಮ ನಿಮ್ಮ ಅಕೌಂಟ್ಗೆ ಆ ಏನು ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಿಮ್ಮ ಫಲಾನುಭವಿಗಳ ನೇರವಾಗಿ ಖಾತೆಗೆ ಡಿಪಿಟಿ ಮುಖಾಂತರ ಅಮೌಂಟ್ ಬಂದಿದೆ. ಪ್ರತಿಯೊಂದು ಹೆಣ್ಮಗುಗೂ ಮೂವತ್ತೆರಡು ಸಾವಿರ ಬಂದಿದೆ. ಪ್ರತಿಯೊಂದು ಭಾಗ್ಯ ಭಾಗ್ಯಲಕ್ಷ್ಮಿ ಇದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಆ ಹೆಣ್ಮಗುಗೆ ಯಾರ್ಯಾರು ಫಲಾನುಭವಿ ಇರ್ತಾರೆ, ಪ್ರತಿ ಒಂದು ಹೆಣ್ಮಗುಗೂ ಕೂಡ ಗೃಹಲಕ್ಷ್ಮಿಯಲ್ಲಿ ಮೂವತ್ತೆರಡು ಸಾವಿರ ಇವತ್ವರೆಗೂ ದುಡ್ಡು ಬಂದಿದೆ ಪ್ರತಿಯೊಬ್ಬರ ಅಕೌಂಟ್ಗೂ. ಬಂದಿದ್ಯಾ ಇಲ್ಲ ನೀವೇ ಯೋಚನೆ ಮಾಡಿ ನಮ್ಗೆ ಹೇಳಿ, ನಿಮ್ಮ ಅಂಗನವಾಡಿಗೆ ಹೇಳಿ. వచ్చిందా లేదా ಅಮ್ಮ? వచ్చిಂదా లేదా? ಪ್ರತಿಯೊಬ್ಬ ಗೃಹಲಕ್ಷ್ಮಿ ತಾಯಿಗೆ ಗೃಹಲಕ್ಷ್ಮಿ ತಾಯಿಗೆ ಮೂವತ್ತೆರಡು ಸಾವಿರ ಇವತ್ವರೆಗೂ ಬಂದಿದೆ. ಇವತ್ವರೆಗೂ ಮೂವತ್ತೆರಡು ಸಾವಿರ ಒಬ್ಬೊಬ್ರಿಗೆ ಬಂದಿದೆ. ಇದು ಸರ್ಕಾರದ ಮಹತ್ವವಾಗಿರುವಂತ ಯೋಜನೆ, ಮಹತ್ವಾಕಾಂಕ್ಷಿ ಯೋಜನೆ. ಏನ್ ದೂರದೃಷ್ಟಿ ಅಂದ್ರೆ ಬರೀ ಕೆಜಿಎಫ್ ಕ್ಷೇತ್ರದಲ್ಲಿ ನಲವತ್ತೈದು ಸಾವಿರ ತಾಯಂದಿರಿಗೆ, ಗೃಹಲಕ್ಷ್ಮಿ ಹೆಣ್ಮಕ್ಳಿಗೆ ನಲವತ್ತೇಳು ಸಾವಿರ ತಾಯಂದಿರಿಗೆ ಒಂದು ನೂರ ನಲವತ್ತೇಳು ಕೋಟಿ ಅಷ್ಟು ಪ್ರತಿ ತಿಂಗಳು ಒಂಬತ್ತು ಕೋಟಿ ಬರುತ್ತೆ. ಇವತ್ತವರೆಗೂ ಕೂಡ ಅಂದ್ರೆ ಇಷ್ಟು ದಿನ ಎಷ್ಟು ದುಡ್ಡು ಬಂದಿದೆ ಅಂದ್ರೆ ನೂರ ನಲವತ್ತೇಳು ಕೋಟಿಯಷ್ಟು ಅನುದಾನ ಸರ್ಕಾರ ಹೆಣ್ಮಕ್ಳಿಗೋಸ್ಕರ ಹೆಣ್ಮಕ್ಳನ್ನ ಉದ್ಧಾರ ಮಾಡ್ಬೇಕು ಅನ್ನೋ ದೂರದೃಷ್ಟಿಯಲ್ಲಿ ಇಡೀ ಕೆಜಿಎಫ್ ಕ್ಷೇತ್ರಕ್ಕೆ ಈ ಅನುದಾನ ಬಂದಿದೆ. ಪ್ರತಿಯೊಂದು ರೂಪಾಯಿ ಕೂಡ ಡಿಪಿಟಿ ಮುಖಾಂತರನೇ ಅವರ ಅಕೌಂಟ್ ಬಂದಿರುವಂತದ್ದು. ಅದಾದ್ಮೇಲೆ ಗೃಹ ಗೃಹ ಜ್ಯೋತಿಯಲ್ಲಿ ಹದಿನೇಳು ಸಾವಿರ ಕುಟುಂಬಗಳು ರಿಜಿಸ್ಟರ್ ಆಗಿದೆ. ಇನ್ನೂರು ಯೂನಿಟ್ ಇಂದ ನೂರ ಐವತ್ತು ಯೂನಿಟ್ ಇಂದ ಇನ್ನೂರು ಯೂನಿಟ್ ವರ್ಗೂನು ಕೂಡ ಹದಿನೇಳು ಸಾವಿರ ಕುಟುಂಬಗಳು ಇದರ ಲಾಭವನ್ನ ಪಡಿತಾ ಇದ್ದಾರೆ. ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ಬಡ ಹೆಣ್ಮಕ್ಳಿರ್ಬೋದು, ಹದಿನೇಳು ಸಾವಿರ ಕುಟುಂಬಗಳು ಗ್ರಾಮೀಣ ಭಾಗದಲ್ಲಿ, ನಗರ ಭಾಗ ಬಿಟ್ಟು ಗ್ರಾಮೀಣ ಭಾಗದಲ್ಲಿ ಪ್ರತಿ ಈವರೆಗೂ ಕೂಡ ಅವ್ರಿಗೂ ಕೂಡ ಒಂದು ಕೋಟಿಯಷ್ಟು ಒಂದು ಕೋಟಿ ಏಳು ಲಕ್ಷದಷ್ಟು ಸರ್ಕಾರ ನಿಮ್ಮ ಬಿಲ್ ಅನ್ನ ಕಟ್ಟಿದೆ. ಒಂದು ಕೋಟಿವರೆಗೂ ಬಿಲ್ ಅನ್ನ ಕಟ್ಟಿದೆ ಸರ್ಕಾರ. ಅದಾದ್ಮೇಲೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲೂ ಕೂಡ ಎಲ್ಲಾ ಕುಟುಂಬಗಳನ್ನ ಆರ್ಥಿಕವಾಗಿ ಎಲ್ಲ ಬಡ ಕುಟುಂಬಗಳನ್ನ ಶಕ್ತಿ ತುಂಬಬೇಕು, ಚೈತನ್ಯ ತುಂಬಬೇಕು ಅಂತ ಅಂದ್ಬಿಟ್ಟು ಈ ಗ್ರಾಮೀಣ ಭಾಗದಲ್ಲಿರುವಂತ ಎಲ್ಲ ಆ ಬಿ ಪಿ ಎಲ್ ಕಾರ್ಡ್ ಇರ್ಬೋದು, ಎ ಪಿ ಎಲ್ ಕಾರ್ಡ್ ಇರ್ಬೋದು, ಹಸಿವು ಮುಕ್ತ ರಾಜ್ಯವನ್ನ ಕಟ್ಟಬೇಕು ಅಂತ ಸರ್ಕಾರದ ಸಂಕಲ್ಪ ಇಟ್ಕೊಂಡು ಈ ಆ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿರೋದೇ ಅಲ್ಲದೆ ಶಕ್ತಿ ಯೋಜನೆಯಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ಹೆಣ್ಮಕ್ಳಿಗೆ ಹೊರಗಡೆ ಹೋಗೋದಕ್ಕೆ ಹತ್ತತ್ರ ಮೂವತ್ತೈದು ಸಾವಿರ ಹೆಣ್ಮಕ್ಳು ಇದರ ಯೋಗ ಯೋಜನೆಯ ಲಾಭವನ್ನ ಪಡೆದಿದ್ದಾರೆ ಅಂತ ಹೇಳ್ತೀನಿ. ಅದರ ಜೊತೆ ಜೊತೆಯಲ್ಲಿ ಬರೀ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ಕೊಂಡು ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ, ಯಾವುದೇ ಅಭಿವೃದ್ಧಿ ಯೋಜನೆನೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾಗ, ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾಗ ನಾವು ಗ್ರಾಮಗಳಿಗೆ ಕುಂದುಕೊರತೆಗಳ ಸಭೆ ಜೊತೆಯಲ್ಲಿ ಏನು ಅನುಷ್ಠಾನ ಮಾಡಿದ್ದಾರೆ, ಗ್ರಾಮ ಪಂಚಾಯಿತಿಯಿಂದ ಎರಡು ಕೋಟಿ ಐವತ್ತು ಲಕ್ಷದಷ್ಟು ಅಭಿವೃದ್ಧಿ ಯೋಜನೆ ನರೇಗಾ ಯೋಜನೆ ಅಡಿಯಲ್ಲಿ, ಅಂದ್ರೆ ಗ್ರಾಮ ಪಂಚಾಯತಿ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಗ್ರಾಮಗಳಲ್ಲಿರುವಂತ ಅಧ್ಯಕ್ಷರ ಆದಿಯಾಗಿ ಗ್ರಾಮಗಳ ಅಹವಾಲುಗಳಿಗೆ, ಬೇಡಿಕೆಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅದರಲ್ಲಿ ಎರಡು ಕೋಟಿಯಷ್ಟು ಅಭಿವೃದ್ಧಿನ ಈ ಜಾಗದಲ್ಲಿ ಮಾಡಿದ್ದಾರೆ. ನಾನು ಈ ಪಂಚಾಯತಿಗೆ ಕಳೆದ ಸತಿ ಐದು ಕೋಟಿಯಷ್ಟು ರೋಡ್ಸ್ ನ ರೋಡ್ಗಳನ್ನ ರಸ್ತೆಗಳನ್ನ ಮಾಡೋದಕ್ಕೆ ಐದು ಕೋಟಿಯಷ್ಟು ನಾವು ಪಿ ಡಬ್ಲ್ಯೂ ಡಿ ಇರ್ಬೋದು, ಆರ್ ಡಿ ಪಿ ಆರ್ ಇರ್ಬೋದು, ನಾವು ಕೆಲಸ ಮಾಡಿದೀವಿ. ನಾಲ್ಕು ಕೋಟಿ ಅನುದಾನದಲ್ಲಿ ಕೆಲಸ ಮಾಡಿದೀವಿ. ಈ ವರ್ಷದಲ್ಲಿ, ಕಳೆದ ವರ್ಷದಲ್ಲೂ ಕೂಡ ಎರಡು ಕೋಟಿಯಷ್ಟು ಎರಡು ಕೋಟಿ ಅನುದಾನದಲ್ಲಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದೀನಿ. ಸೀತಂಪಲ್ಲಿ ಪಂತ್ನಲ್ಲಿ ಮಾರ್ಗವಾಗಿ ನಾವು ರಸ್ತೆನ ಅಭಿವೃದ್ಧಿ ಮಾಡಿದೀವಿ. ಗ್ರಾಮೀಣ ರಸ್ತೆ ಅಭಿವೃದ್ಧಿಯಲ್ಲಿ ಪ್ರಗತಿ ಪಥ ಅಂತ ಒಂದು ಹೊಸ ಯೋಜನೆಯನ್ನ ತಗೊಂಡು ನಲವತ್ತು ಕಿಲೋಮೀಟರ್ ನಲವತ್ತೈದು ಕಿಲೋಮೀಟರ್ ರಸ್ತೆಗಳನ್ನ ತಗೊಂಡಾಗ ಈ ಭಾಗದಲ್ಲಿ ಈ ಭಾಗದಲ್ಲೂ ಕೂಡ ಆ ರಸ್ತೆಗಳನ್ನ ತಗೊಂಡಿದ್ದೀವಿ. ಈ ಪಂಚಾಯತಿಗೆ ವಿಶೇಷವಾಗಿ ಐದು ಕೋಟಿ ಅನುದಾನ ಪ್ರಗತಿ ಪಥ ಯೋಜನೆಯಲ್ಲಿ ಈ ಎನ್ ಜಿ ಹುಲ್ಕೂರು ಪಂಚಾಯತಿಗೆ ಐದು ಕೋಟಿಯಷ್ಟು ಗ್ರಾಂಟ್ ಇದಕ್ಕೆ ಮಂಜೂರಾಗಿದೆ. ಅಂದ್ರೆ ಸರ್ಕಾರದಿಂದ ನಮ್ಗೆ ನಲವತ್ತೈದು ಕಿಲೋಮೀಟರ್ ಪ್ರಗತಿ ಪಥ ರಸ್ತೆ, ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ ಅನುದಾನ ಕೊಟ್ಟಿರುವಂತದ್ರಲ್ಲಿ ಎನ್ ಜಿ ಹುಲ್ಕೂರು ಪಂಚಾಯತಿಯ ಗ್ರಾಮೀಣ ರಸ್ತೆಗಳು, ಈ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಗ್ರಾಮೀಣ ರಸ್ತೆಗಳಿಗೆ ಐದು ಐದೂವರೆ ಕೋಟಿ ಅನುದಾನ ಮಂಜೂರಾಗಿದೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲಲ್ಲಿ ಎಲ್ಲೆಲ್ಲಿ ಕುಡಿಯೋ ನೀರಿನ ಆ, ಅವಶ್ಯಕತೆ ಇದೆ ಅಲ್ಲಿ ಕುಡಿಯೋ ನೀರಿನ ಕುಡಿಯೋ ನೀರಕ್ಕೆ ಆರೋ ಪ್ಲಾಂಟ್ ಗಳನ್ನ ಹಾಕಿದೀವಿ, ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನ ಹಾಕಿದೀವಿ. ಜೊತೆ ಜೊತೆಯಲ್ಲಿ ಐಮಾಸ್ ಲೈಟ್ ಅನ್ನ ಮಾಡಿದೀವಿ. ಪ್ರತಿ ಊರುಗಳಲ್ಲೂ ಕೂಡ ಎಲ್ಲೆಲ್ಲಿ ಸ್ಕೂಲ್ಗೆ ಕ್ಲಾಸ್ ರೂಮ್ಸ್ ಕಟ್ಟಬೇಕಾಗತ್ತೆ, ಅಂಗನವಾಡಿಸ್ ಕಟ್ಟಬೇಕಾಗತ್ತೆ ಅನ್ನುವಂಥದ್ದನ್ನ ಮಾಡಿದೀನಿ. ವಿಶೇಷವಾಗಿ ಇಡೀ ಜಿಲ್ಲೆ ರೈತರ ಜೀವನನ ಸುಧಾರಿಸೋದಕ್ಕೋಸ್ಕರ ಎಪಿಎಂಸಿ ಮಾರ್ಕೆಟ್ ಅನ್ನ ಬಜೆಟ್ ಅಲ್ಲಿ ಘೋಷಣೆ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂರು ಮುನ್ನೂರು ಕೋಟಿಯಲ್ಲಿ ಎಪಿಎಂಸಿ ಮಾರ್ಕೆಟ್ ಅನ್ನ ಅಭಿವೃದ್ಧಿ ಮಾಡುವಂತ ದೂರದೃಷ್ಟಿ ನನ್ನ ಸರ್ಕಾರಕ್ಕಿದೆ. ಕದಿರ್ಗಾನ್ ಕುಪ್ಪಾರು ಬಸ್ಸೇ ಇಲ್ಲ పొద్దున్నే పొద్దున్నే ఎనిమిదిన్నరకే ಎಲ್ಲ, తిరిగా సాయంకాలం నాలుగున్నరకే ಎಲ್ಲ బిడ్డలు నడుచుకొని పోతా ఉన్నారు.
వస్తున్నారు మేడం.
ಅವ್ರಿಗೆ ಕೊಡಿ, ಅವ್ರ ಇಲ್ಲ ಆ ಇಲಾಖೆಯವ್ರಿಗೆ ಕೊಡಿ.
ಗಾಡಿಗಳಲ್ಲೇ ಎಲ್ಲ ಸರ್ವೆ ಮಾಡ್ತಾ ಇದ್ರು ಮೇಡಮ್. ಇದಕ್ ಮೊದಲು ಒಂದ್ಸತಿ ಸರ್ವೆ ಮಾಡಿದ್ವಿ, ಅವಾಗ ರೋಡ್ ಎಲ್ಲ ಸರಿ ಇರ್ಲಿಲ್ಲ.
ಹಾ
ಈಗ ರೋಡ್ ಸರಿ ಹೋಗಿರೋದ್ರಿಂದ ಬೇರೆ ಇನ್ನು, ಯಾಕಂದ್ರೆ ಮೇನ್ ರೋಡ್ ಗಾಡಿಗೆ ಇಲ್ಲಿ ಬಂದು ಹೋಗ್ಬೇಕು ಅಂದ್ರೆ ಮೇನ್ ರೋಡ್ ಅಲ್ಲಿ ಪ್ಯಾಸೆಂಜರ್ಸ್ಗೆ ಅಬ್ಜೆಕ್ಷನ್ ಜಾಸ್ತಿ ಆಗತ್ತೆ.
ಹಾ ಹಾ
ಇದಕ್ಕೆ ನಿಮ್ಗೆ ಲಿಂಕ್ ಯಾವ್ದಾದ್ರು ವಿಕೋಟೆಗೆ ಹಂಗೆ ಟಚ್ ಇರೋ ಯಾವ್ದಾದ್ರು ಇದ್ರೆ ಅದನ್ನ ಸರ್ವೆ ಮಾಡಿ ಸೌಲಭ್ಯ ಕೊಡಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾ ಈಗ ಸ್ಕೂಲ್ ಅಲ್ಲಿ ಕೊಡಿ. ಯಾರು ಹೇಳಿ ನೀವು ಹೇಳಿ.
ನಮಸ್ತೆ ಮೇಡಮ್. ಊರಲ್ಲಿ ಮೊದಲು ಅರವತ್ಮೂರು ಕೆವಿ ಇತ್ತು ಮೇಡಮ್. ಈಗ ಅದನ್ನ ಹಂಡ್ರೆಡ್ ಮಾಡಿದೀವಿ ಮೇಡಮ್. ಈಗ ಹದಿನೈದು ದಿನದ ಹಿಂದೆ ಅರವತ್ಮೂರು ಇದ್ದಿದ್ದನ್ನ ನೂರು ಮಾಡಿದೀವಿ. ಇನ್ನೊಂದು ಸಣ್ಣ ಕೆಲಸ ಇದೆ, ಒಂದು ವೈರ್ ಎಳಿಬೇಕು. ಅದನ್ನ ಇವತ್ತು ಮಾಡಬೇಕು. ನೂರು ಮಾಡಿದೀವಿ ಮೇಡಮ್.
ನೂರು ಮಾಡಿದ್ವಿ ಅಷ್ಟೇ.
ಒಂದು ಮೂರು ಸ್ಥಾನ ವೈರ್ ಎಳಿಬೇಕು. ಮೂರು ಸ್ಥಾನ ವೈರ್ ಎಳೆದ್ರೆ ಆಗೋಗುತ್ತೆ ಮೇಡಮ್.
ಈ ಸಮಸ್ಯೆ ಬಗೆಹರಿಯುತ್ತೆ.
ಹಾ, ಬಗೆಹರ್ತದೆ ಮೇಡಮ್.
ಆಯ್ತು ಆಯ್ತಲ್ಲಿ. ಹಾ వాళ్ళు పై ఆఫీసరే వచ్చినారు. ఏమి చార్జెస్ లేకుండా చేసేదానికి, లైన్ షిఫ్ట్ చేసేదానికి అవకాశం ఉందా అని సూచి దాన్ని చేస్తాము అని చెప్తా ఉన్నా. యా స్కీమ్ లో అన్నా చేసే అవకాశం అయితేనే చేస్తాము అని చెప్తా ఉన్నా. అర్థమైందా?
ಯಾಕಂದ್ರೆ ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು ಇರ್ತಾ ಇದ್ರು, ಒಬ್ಬರೇ ಟೀಚರ್ಸ್ ಇರ್ತಾ ಇದ್ರು. ಈಗ ತುಂಬಾ ಸ್ಟ್ರೆಂತ್ ಆಗಿದೆ. ಯಾರೋ ಇದರಲ್ಲೇ ಸ್ಕೂಲ್ ಇದೆ. ಯಾಕೆ ಈ ನಮ್ಗೆ ಗೌರ್ಮೆಂಟ್ ಜಾಗನೇ ಇಲ್ವಾ ನಮ್ಮ ಸ್ಕೂಲ್ ಕಟ್ಟಕ್ಕೆ ಮೇಡಮ್?
ಸ್ಕೂಲ್ ಕಟ್ಟಕ್ ಜಾಗ ಬೇರೆ,
ಯಾರೋ ದಾನ ಮಾಡಿರೋದ್ರಲ್ಲೇ ಸ್ಕೂಲ್ ಇದೆ ಈಗಲೂ.
ಯಾರೋ ದಾನ ಮಾಡಿರೋದ್ರಲ್ಲೇ
ದಾನ ಮಾಡಿರೋದಲ್ಲ, ಚಿಕ್ಕ ಮನೆ ಗೌಡ ದೊಡ್ಡಸ್ಥರು ದಾನ ಮಾಡಿರೋದ್ರಲ್ಲೇ ಇದೆ.
ಒಂದ್ ಕೆಲ್ಸ ಮಾಡಿ, ರೆವಿನ್ಯೂ ಇಲಾಖೆಯವ್ರು ಬಂದಿದ್ದೀರಲ್ವಾ, ಈ ಸುತ್ತಮುತ್ತ ಜೀಡ್ಮಾಕ್ನಲ್ಲಿ ಸುತ್ತಮುತ್ತ ಜಾಗ ಇದೆಯಾ? ಹೊಸ ಹುಡ್ಗ ಕೇಳಿದ್ ತಪ್ಪಲ್ಲ. ನಾವು ಓದುವಾಗ ನಾಲ್ಕೇ ಜನ ಇದ್ವಿ, ಒಂದ್ ಎಂಟತ್ತು ಜನ ಮಕ್ಕಳಿಗೆ ಆಯ್ತು ದಾನ ಮಾಡಿದ್ದು. ಈಗ ಸ್ಟ್ರೆಂತ್ ಜಾಸ್ತಿ ಇದೆ. ಆತರ ವಿಚಾರಗಳು ತಿಳ್ಕೊಳ್ಳಿ. ಜಾಗ ಸ್ಕೂಲ್ ಶಾಲೆಗೆ ಜಾಗ ಹುಡ್ಕೊಡಿ. ಒಂದ್ ಸ್ವಲ್ಪ ಜಾಗನೂ ಸಾಕು. ಏನ್ ಅದಕ್ಕೇನ್ ಎಕರೆಗಳೇನ್ ಬೇಕಾಗಿರಲ್ಲ ಅಲ್ಲ, ಸ್ಕೂಲ್ ಮಾಡಕ್ ಎಕರೆಗಳು ಬೇಕಾಗತ್ತ? ಆದ್ರೂ ಮಾಡುವಾಗ ಗ್ರೌಂಡ್ ಜೊತೆ ಮಾಡ್ಬೇಕಾಗತ್ತೆ. ಸರಿಯಾಗಿರೋ ಜಾಗ ಸೂಕ್ತವಾಗಿರೋದು ಹುಡ್ಕ್ಸೋಣ. ನೀವು ಕೂಡ ನೋಡ್ಕೊಂಡು ಬನ್ನಿ. ಈಗ ಮಾಡ್ ಈಗ ಮಾಡ್ತಾರೆ. ದುಡ್ಡು ರಿಲೀಸ್ ಆಗಿದೆ, ದುಡ್ಡು ರಿಲೀಸ್ ಆಗಿದೆ. ಬೇರೆ ಕೇಳಿ ಬಾ, ಇಲ್ಲಿ ಬಾ. ಪಂಚಾಯತಿ ಅವ್ರು ಬರ್ಲಿ ಬರ್ಲಿ. ಯಾಕೆ ಮನೆ ಮನೆ ಆಗಿದೆ ಸೋಮು ಏನಾಗಿದೆ ಅಮ್ಮ?
ಎಲ್ಲಿಗೆಲ್ಲ ಹೋಗಿ ನಿಮ್ಗೆ ಲಾಕ್ ಆಗೈತೆ, ಲಾಕ್ ಆಗೈತೆ ಅಂತ ಹೇಳಿದ್ರು. ಅವತ್ತು ಕಟ್ಟಾವಾಗ ಏನ್ ಹೇಳಿದ್ರು? ಹದಿನೈದು ದಿವಸದಲ್ಲಿ ನೀವು ಕಟ್ಟಿದ್ರೆ ನಿಮ್ಗೆ ಬಿಲ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು ಮೇಡಮ್. ನಾನು ಹೋಗಿ ಸಾಲ ಮಾಡಿ
ಏನ್ ದಾರಿ ಇದೆಯಪ್ಪ? ಏನ್ ದಾರಿ?
ಮೇಡಮ್, ಈಗ ಅದನ್ನ ಮತ್ತೆ ರೀ ಮತ್ತೆ ಯಾವ್ದಾದ್ರು ಪಟ್ಟಿ ಕಳ್ಸಕ್ಕೆ ಹೇಳಿದ್ದಾರೆ.
ಹಾ, ಇವ್ರದ್ದಿದ್ಯಾ?
ಅದೆಲ್ಲ ರೆಡಿ ಮಾಡಿದ್ವಿ ಮೇಡಮ್. ಇದೆ ಮೇಡಮ್. ನಮ್ಮ ತಾಲೂಕಲ್ಲಿ ಟೂ ಇನ್ನೂರ ಇಪ್ಪತ್ನಾಲ್ಕು ಮನೆಗಳಿಗೆ ಬರ್ಬೇಕು ಮೇಡಮ್. ಇವ್ರದ್ದು ಒಂದಿದೆ ಮೇಡಮ್. ಈಗ ಈ ಕಳ್ಸಕ್ಕೆ ಪ್ರಾವಿಷನ್ ಇದೆ ಮೇಡಮ್, ಕಳಿಸ್ತಾ ಇದ್ದೀವಿ. ಇದು ಎರಡನೇ ಮೂರನೇ ಸತಿ ಕಳಿಸ್ತಾ ಇರೋದು ಮೇಡಮ್ ನಾವು.
ಸಾಲ ಮಾಡಿಬಿಟ್ಟೆ ಮೇಡಮ್. ನಾವು ಸಾಲ ಮಾಡಿ ಕಟ್ಟಿದೆ. ಸಾಲ ಮಾಡಿ ಕಟ್ಟೋಷ್ಟ್ರೊಳಗೆ ನಮ್ಮ ಯಜಮಾನ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು.
Madam, P M I procedure ಏನಂದ್ರೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವ್ರು ಹತ್ತು ವರ್ಷ.
ಏನ್ ಕೆಲಸ ಮಾಡ್ತಾರೆ? ಏನ್ ಪ್ರೊಸೀಜರ್ ಏನು?